ಉಜಿರೆಯಿಂದ dharmasthalakಕ್ಕೆ ಹೋಗುವಂತಹ ಮಾರ್ಗದಲ್ಲಿ ಸಿಗುವಂತಹ ಸಿದ್ಧವನದ ಬಳಿಯ ಕೆಲವೊಂದು ಮರಗಳು ಬಹಳ ಆತಂಕವನ್ನು ಮೂಡಿಸ್ತವೆ ಅನ್ನುವಂಥ ಕಾರಣಕ್ಕಾಗಿ ಬಹಳಷ್ಟು ಕರೆಗಳು ಬಂದಿರೋದ್ರಿಂದ ಈ ವರದಿಯನ್ನು ಮಾಡ್ತಾ ಇದ್ದೇವೆ. ಬಹಳ ವಿಶೇಷವಾಗಿ ಈಗ ಇಲ್ಲಿ ಒಂದಷ್ಟು ಮರಗಳು ಈ ರಸ್ತೆಯ ಕಡೆಗೆ ಬಾಗಿಕೊಂಡಿವೆ ಅನ್ನುವಂಥದ್ದೇ ಆತಂಕಕ್ಕೆ ಕಾರಣ. ಯಾಕೆ ಅಂತಂದರೆ ಈ ಹಿಂದೆ ಇಲ್ಲಿ ಯಾವುದೇ ಗಾಳಿ ಇರಲಿಲ್ಲ, ಯಾವುದೇ ಅಥವಾ ಮಳೆಯ ಸಂದರ್ಭದಲ್ಲೂ ಅಲ್ಲ, ಏಕಾಏಕಿ ಮರ ಬಿದ್ದು ದುರ್ಮರಣ ನಡೆದಿಂತಂಥದ್ದು ಇದೆ. ಅಲ್ಲಿ ಹೋಗ್ತಾ ಇದ್ದಂಥ ವಾಹನದ ಮೇಲೆ ಒಂದು ಮರ ಬಿದ್ದು ದುರ್ಮರಣ ಆಗಿರುವಂಥದ್ದಿದೆ. ಅದರ ಜೊತೆಗೆ ಇತ್ತೀಚೆಗೆ ಒಂದು ಮರ ಬಿದ್ದಂಥ ದೃಶ್ಯವನ್ನು ಕೂಡ ತಾವೀಗ ನೋಡ್ತಾ ಇದ್ದೀರಿ. ಈ ಹಿಂದೆ ಮರ ಬಿದ್ದಂಥದ್ದು, ಇತ್ತೀಚೆಗೆ ಮರ ಬಿದ್ದು ಇಲ್ಲಿ ಒಂದು ಒಂದು ಸ್ವಲ್ಪ ಅಸ್ತವ್ಯಸ್ತ ಆಗಿದ್ದಂಥದ್ದನ್ನು ಕೂಡ ತಾವು ನೋಡ್ತಾ ಇದ್ದೀರಿ. ಅದರ ಜೊತೆಗೆ ನೋಡಿ, ಈಗ ನೀವು ನೋಡ್ತಾ ಇರುವಂತಹ ಈ ಮರ ಇರ್ಬೋದು, ಅದು ಸಂಪೂರ್ಣವಾಗಿ ಕೆಳಕ್ಕೆ ಅಂದರೆ ರಸ್ತೆಗೆ ಬಾಗಿದೆ. ಅದರ ಬೇರು ಕೂಡ ಓಪನ್ ಆಗಿದೆ, ಅದು ರಸ್ತೆಯತ್ತ ಬಾಗಿದೆ. ಇದೊಂದು ರೀತಿಯಲ್ಲಿ ಆತಂಕ ಮೂಡುತ್ತೆ. ಒಂದು ಇದರಿಂದ ದೊಡ್ಡ ಅಪಾಯ ಆಗದಿದ್ದರೂ ಒಬ್ಬ ಬೈಕ್ ಸವಾರ ಏನಾದರೂ ಬರುವಂಥ ಸಂದರ್ಭದಲ್ಲಿ ಏನಾದರೂ ಆದರೆ ಬೈಕ್ ಸವಾರನಿಗೆ ತೀವ್ರ ಗಾಯಗೊಳ್ಬೋದು, ಗಾಯ ಆಗ್ಬೋದು, ಜೊತೆಗೆ ಒಂದು ರೀತಿಯಲ್ಲಿ ಆಕ್ಸಿಡೆಂಟ್ ಆಗ್ಬೋದು ಅನ್ನುವಂಥದ್ದು. ಅದ್ರ ಜೊತೆಗೆ ಹೇಗಿದೆ ಇಲ್ಲಿಯ ಮರಗಳು ಅನ್ನುವಂಥದ್ದು ನಿಮಗೆ ತೋರಿಸ್ತಾ ಇದ್ದೀವಿ. ಬಹಳ ವಿಶೇಷವಾಗಿ ತಂಪು ತಂಪನ್ನು ನೀಡ್ತಾ ಇದೆ, ಅದು ಹಂಡ್ರೆಡ್ ಪರ್ಸೆಂಟ್ ನಿಜ. ಆದರೆ ಅದ್ರ ಜೊತೆಗೆ ಆತಂಕವೂ ಕೂಡ ಇದೆ. ಎಲ್ಲ ಮರಗಳು ಈ ಕಡೆಯೇ ಬಾಗಿಕೊಂಡಿವೆ ಅನ್ನುವಂಥದ್ದು ಬಹಳಷ್ಟು ದೊಡ್ಡ ಮಟ್ಟಿನ ಆತಂಕಕ್ಕೆ ಕಾರಣ ಆಗಿದೆ. ಆ ಒಂದು ದೃಶ್ಯವನ್ನು ಕೂಡ ತಾವು ನೋಡ್ತಾ ಇದ್ರಿ. ಎಲ್ಲ ಮರಗಳು ಈ ಕಡೆ ಬಾಗಿಕೊಂಡಿವೆ. ಒಂದು ವೇಳೆ ಈ ಮರಗಳನ್ನು ರಕ್ಷಣೆಯೂ ಮಾಡಬೇಕು, ಆದರೆ ಯಾರಿಗೂ ಕೂಡ ತೊಂದರೆಯೂ ಕೂಡ ಆಗಬಾರ್ದು ಅನ್ನುವಂಥದ್ದಿದ್ದರೆ ಇದನ್ನು ಉಳಿಸಿಕೊಳ್ಳುವಂಥ ನಿಟ್ಟಿನಲ್ಲಿ ಯಾವ ರೀತಿಯಾದಂತಹ ಪ್ರಯತ್ನಗಳು ಮಾಡಬೇಕು ಅನ್ನುವಂಥದ್ದು ಸಂಬಂಧಪಟ್ಟವ್ರು ಮಾಡಬೇಕು. ಗ್ರಾಮ ಪಂಚಾಯತ್ ಉಜಿರೆ ಇರ್ಬೋದು, ಯಾರು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ ಅವರು ಮಾಡಬೇಕು ಅನ್ನುವಂಥ ವಿನಂತಿಯನ್ನು ಮಾಡೋದಕ್ಕೋಸ್ಕರವಾಗಿ ಈ ವರದಿಯನ್ನು ನಾವೀಗ ಮಾಡ್ತಾ ಇದ್ದೇವೆ. ನೋಡಿ, ಎಲ್ಲವೂ ಕೂಡ ಮರಗಳು ಆತಂಕವನ್ನು ಸೃಷ್ಟಿ ಮಾಡಿದೆ. ನೋಡಿ, ಈ ಮರವೂ ಕೂಡ ಅಷ್ಟೇ, ಬಹಳಷ್ಟು ಅದರ ಬೇರನ್ನು ನೀವೆಲ್ಲರೂ ಕೂಡ ನೋಡ್ತೀವಿ, ಈ ಕಡೆಗೆ ಬಾಗಿದೆ. ಜೊತೆಗೆ ಇಲ್ಲಿಯೂ ಕೂಡ ಈ ಟೊಂಗೆಗಳು ಟೊಳ್ಳಾಗಿವೆ. ಈ ಮರ ಬೀಳ್ಬೋದು ಅನ್ನುವಂಥ ಆತಂಕವೂ ಕೂಡ ಇದೆ. ಆದ್ದರಿಂದ ಇದೆಲ್ಲವೂ ಕೂಡ ಪ್ರಯಾಣಿಕರಲ್ಲಿ ಒಂದು ರೀತಿಯಂಥ ಆತಂಕ, ಊರಿನವರಲ್ಲೂ ಕೂಡ ಒಂದು ರೀತಿಯಂಥ ಆತಂಕವನ್ನು ಮೂಡಿಸ್ತದೆ ಅನ್ನುವಂಥ ಕಾರಣಕ್ಕಾಗಿ ಈ ವರದಿಯನ್ನು ಮಾಡ್ತಾ ಇದ್ವಿ. ಇನ್ನೂ ಕೂಡ ಮುಂದಕ್ಕೆ ಹೋದಾಗ ಅಲ್ಲಿ ಮರಗಳು ಹೇಗಿವೆ ಅನ್ನುವಂಥದ್ದನ್ನು ಕೂಡ ನೋಡ್ತಾ ಇದ್ದೀರಿ. ಇಲ್ಲಿ ಸ್ವಲ್ಪ ತಂಪಿದೆ ಮತ್ತು ನೆರಳು ಕೂಡ ಇದೆ. ಆದರೆ ಅದಕ್ಕೆ ಒಂದು ಸೂಕ್ತವಾದಂತಹ ವ್ಯವಸ್ಥೆ ಮಾಡಬೇಕು ಮತ್ತು ಆ ಒಂದು ಮರವನ್ನು ಉಳಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಯಾವ ರೀತಿಯಾಗಿ ಮಾಡಬೇಕು ಅನ್ನುವಂಥದ್ದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಈ ಎಲ್ಲ ಮರಗಳು ಆತಂಕವನ್ನು ಮೂಡಿಸ್ತದೆ ಅನ್ನೋದ್ರಲ್ಲಿ ಯಾವುದೇ ರೀತಿಯಂಥ ಅನುಮಾನ ಇಲ್ಲ. ಅದರ ಜೊತೆಗೆ ನಾವೀಗ ಮೊನ್ನೆ ಮರ ಬಿದ್ದ ಪ್ರದೇಶವನ್ನು ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಯಾಕೆಂತಂದರೆ ಈ ಹಿಂದೆ ಇಲ್ಲಿ ಒಂದು ದುರ್ಮರಣ ಆದಂಥ ಸಂದರ್ಭದಲ್ಲಿ ಮರ ಒಂದು ವಾಹನದ ಮೇಲೆ ಬಿದ್ದಂಥ ಸಂದರ್ಭದಲ್ಲಿಯೂ ಕೂಡ ಯಾವುದೇ ಗಾಳಿ ಮಳೆ ಇರಲಿಲ್ಲ, ಏಕಾಏಕಿ ಮಧ್ಯಾಹ್ನದ ಹೊತ್ತಲ್ಲಿ ಬಿದ್ದಿರುವಂಥದ್ದು. ಇದು ಕೂಡ ಹಾಗೆ ಯಾವುದೇ ಗಾಳಿ ಬಂದು ಮಳೆ ಬಂದು ಬಿದ್ದಂಥದ್ದಲ್ಲ, ಏಕಾಏಕಿ ರಸ್ತೆಗೆ ಬಿದ್ದಿರುವಂಥದ್ದು. ನೋಡಿ, ಇದೆಲ್ಲ ಮರಗಳನ್ನು ಕೂಡ ಮರ ಬಿದ್ದರೂ ಕೂಡ ಒಂದು ಆತಂಕ ಇದೆ. ಇಲ್ಲಿ ಈಗಾಗಲೇ ಒಣಗಿರುವಂತಹ ಒಂದು ಮರ ಇದೆ, ಅದನ್ನು ಕೂಡ ತೆಗೆಯುವಂಥ ಕೆಲಸ ಆಗಬೇಕು. ಅದ್ರ ಜೊತೆಗೆ ಇಲ್ಲಿ ಯಾವ್ದ್ಯಾವ್ದು ಮರಗಳು ಅಪಾಯದಲ್ಲಿದೆ ಅಥವಾ ಅಪಾಯದ ಹಂತಕ್ಕೆ ಹಂತದಲ್ಲಿದೆಯೋ ಅದನ್ನು ಇಲ್ಲಿಂದ ತೆಗಿಬೇಕು ಅಥವಾ ಅದು ಯಾವ ರೀತಿಯಾಗಿ ಕ್ರಮ ಕೈಗೊಳ್ಳಬೇಕು. ಅರಣ್ಯ ಇಲಾಖೆ ಇರ್ಬೋದು ಅಥವಾ ಪಂಚಾಯತ್ ಇರ್ಬೋದು, ಅವರು ಸೂಕ್ತವಾದಂತಹ ಒಂದು ವ್ಯವಸ್ಥೆಯನ್ನು ಕಲ್ಪಿಸಬೇಕು ಅನ್ನುವಂತಹದ್ದು ನಮ್ಮ ಉದ್ದೇಶ. ಅದಕ್ಕಾಗಿ ಈ ವರದಿಯನ್ನು ಮಾಡ್ತಾ ಇದ್ವಿ. ನೋಡಿ, ಈಗ ತಾವು ನೋಡ್ತಾ ಇದ್ದೀರಿ, ಬೃಹತ್ ಮರ ನೆರಕುರುಳಿತ್ತು. ಅದು ಅದೃಷ್ಟ ಚೆನ್ನಾಗಿತ್ತು, ಯಾರಿಗೂ ಏನೂ ಕೂಡ ಅಪಾಯ ಆಗಲಿಲ್ಲ. ಬಹಳಷ್ಟು ಸೇಫ್ ಆಗಿ ಮರನೂ ಬಿತ್ತು, ಅಲ್ಲಿದ್ದವರು ಸೇಫ್ ಆದರು, ಯಾರಿಗೂ ಕೂಡ ಏನೂ ಆಗಲಿಲ್ಲ. ಆದರೆ ಅದನ್ನು ಈಗ ತೆಗೆಯುವಂಥ ಕೆಲಸ ಆಗಬೇಕು. ಅದರ ಜೊತೆಗೆ ಇಲ್ಲಿರ್ತಕ್ಕಂಥ ಈ ಎಲ್ಲ ಮರಗಳನ್ನು ಕೂಡ ಅಪಾಯ ಕಡಿಮೆಗೊಳಿಸುವಂಥ ನಿಟ್ಟಲ್ಲಿ ಏನಾದರೂ ಒಂದು ಕ್ರಮ ಆಗಬೇಕು. ಅದಕ್ಕೆ ಏನಾದರೂ ಕಟ್ಟೆ ಕಟ್ಟುವಂಥದ್ದು ಅಥವಾ ಏನಾದರೂ ಒಂದು ಮಾಡಬೇಕು ಅನ್ನುವಂಥದ್ದು. ಇಲ್ಲಿ ಸ್ಥಳೀಯರೊಬ್ಬರು ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ನೀವು ಇಲ್ಲಿ ಓಡಾಡುವಾಗ ಈ ಮರಗಳನ್ನು ನೋಡಿದಾಗ ನಿಮ್ಗೆ ಏನು ಅನ್ಸುತ್ತೆ?
ನಾವಂದರೆ ಅವತ್ತು ಒಂದು ದುರ್ಮರಣ ಆಗಿದೆ, ಒಂದು ಮರ ಬಿದ್ದು. ಅದನ್ನು ನೋಡಿ ನಮಗೆ ಭಯ ಕೂತಿದೆ. ನಾವು ಡೈಲಿ ಇದಕ್ಕೆ ಒಂದು ಮೂರು ನಾಲ್ಕು ಸಾರಿ ಈಚೆ ಹೋಗಿ ಬರ್ತಾ ಇರ್ತೇವೆ. ಬರುವಾಗ ನಮಗೆ ಅದು ಮರಗಳೆಲ್ಲ ಬಾಗಿ ಬಿದ್ದಾಗ ಅದರಿಂದ ಪಾಸಾಗುವಾಗ ನಮಗೆ ಒಂಥರ ಜುಮ್ ಅನ್ನುತ್ತೆ. ಹಾಗಾಗಿ ನಾವು ಅದನ್ನು ಒಂದು ರಿಕ್ವೆಸ್ಟ್ ಮಾಡುದು ಮಾಧ್ಯಮದ ಮುಖಾಂತರ ಕೂಡ, ಯಾರಾದರೂ ಅದಕ್ಕೆ ಸಂಬಂಧಪಟ್ಟವರು ಅದಕ್ಕೆ ಒಂದು ಏನಾದರೂ ಈ ಕಡೆಯಿಂದ ಒಂದು ತಡೆಗಡೆ ಹಾಗೆ ಮಾಡಲಿ, ಇಲ್ಲಾಂದರೆ ಆ ಡೇಂಜರ್ ಇದ್ದ ಮರವನ್ನೆಲ್ಲ ತೆಗೆಸಿಬಿಟ್ರೆ ಯಾರಿಗೂ ಅಪಾಯ ಇಲ್ಲಲ್ಲ. ಇದು ಮೊನ್ನೆ ಕೂಡ ಒಂದು ದೊಡ್ಡ ಮರ ಬಿದ್ದಿದೆ ಸಣ್ಣಷ್ಟೇ. ಮಳೆಗೆಲ್ಲ ಗಾಳಿಗೆಲ್ಲ ಬೀಳುವುದು ಸಹಜ, ಆದರೆ ಮಳೆ ಗಾಳಿ ಇಲ್ಲ. ಈಗ ಮೊನ್ನೆ ಈಗ ಒಂದೆಷ್ಟು ಹತ್ತು ಹತ್ತು ದಿನ ಆದದ್ದಷ್ಟೇ. ಹಾಗೆ ಇನ್ನೂ ಕೂಡ ಅದರಿಂದ ಡೇಂಜರ್ ಮರಗಳುಂಟು ಒಂದು ಎರಡು ಮೂರು, ಅದನ್ನು ತೆಗಲಿ ತೆಗೆಸಲಿ ಅಂತೇಳಿ ನಮ್ಮದೊಂದು ರಿಕ್ವೆಸ್ಟ್ ಆಗಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಇದು ಸ್ಥಳೀಯರ ರಿಕ್ವೆಸ್ಟ್. ಒಂದು ಏನು ಅಂತಂದ್ರೆ, ಈ ಮರ ತೆಗೆಸುವಂಥ ನಿಟ್ಟಿನಲ್ಲಿ ಮರ ತೆಗಿಬೇಕು ಅನ್ನುವಂಥ ನೇರವಾಗಿ ಹೇಳೋದಲ್ಲ, ಬದಲಾಗಿ ಈ ಮರಗಳನ್ನು, ಅಪಾಯಕಾರಿ ಮರಗಳನ್ನು ತೆಗಿಬೇಕು, ಅದಕ್ಕೆ ಬೇಕಾದಂತಹ ರೀತಿಯಲ್ಲಿ ಗಿಡ ನೆಡೋದು ಅಂಥದ್ದು ಇಂಥದ್ದು ಮಾಡ್ಬೋದು. ಆದರೆ ಇಲ್ಲಿ ಅಪಾಯಕಾರಿಯಾಗಿದೆ. ಈಗಾಗಲೇ ಈ ಹಿಂದೆ ಒಂದು ಅಪಘಾತ ಸಂಭವಿಸಿ ಸಾವನ್ನಪ್ಪಿರುವಂಥ ಘಟನೆ ನಡೆದಿದ್ದೆ. ಇತ್ತೀಚೆಗೆ ಮತ್ತೊಂದು ಮರ ಇಲ್ಲಿ ಬಿದ್ದಿರೋದ್ರಿಂದ ಎಚ್ಚರಿಕೆಯಾಗಿ ಈ ವರದಿಯನ್ನು ಮಾಡ್ತಾ ಇದ್ದೇವೆ. ಯಾಕೆಂತಂದ್ರೆ ಇಂತಹದ್ದು ಇನ್ನೊಮ್ಮೆ ಆಗದಿರಲಿ ಅನ್ನುವಂತಹ ಆಶಯ ನಮ್ಮದು. ನಿಶಾನ್ ಬಂಗೇರ ಜೊತೆಗೆ ದಾಮೋದರ ದೊಂಡಲೆ, ಸುದ್ದಿ ನ್ಯೂಸ್, ಸಿದ್ದವನ, ಉಜಿರೆ.
ಚೇತನಾಸ್ ಬ್ಯೂಟಿ ಲಾಂಜ್, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. ಎರಡು ದಿನಗಳಿಂದ ಆರಂಭಿಸಿ ಆರು ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ.
ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, ಕಂಕನಾಡಿ ಗೇಟ್ ಬಿಲ್ಡಿಂಗ್, ಕಂಕನಾಡಿ ಬೈಪಾಸ್ ರಸ್ತೆ, ಮಂಗಳೂರು ಐದು ಏಳು ಐದು ಸೊನ್ನೆ ಸೊನ್ನೆ ಎರಡು. ಮೊಬೈಲ್ ಸಂಖ್ಯೆ nine eight four five two nine two four double one, nine one zero eight five eight three seven one four, eight nine zero four one seven three nine one four. Email Chetana beauty studio at Gmail dot com. Web W W W dot C B lounge dot com.
Doctor M V Shetty Institutions, Mangaluru, empowering dreams and achieving greatness since nineteen eighty-five. Doctor M V Shetty College prides itself in its history of thirty-eight years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Is a nurturing ground for an individual's holistic development to make effective contribution to the society in a dynamic environment. Doctor M V Shetty Institutions, Kavu Road, Vidyanagar, Mangaluru, Karnataka five seven five zero one three. Contact zero eight two four two four eight one zero four eight, zero eight two four two four eight one zero nine six. Website w w w dot m v shetty colleges dot e d u dot i n.